मुनिना मम दर्शितौ ते श्रीवेङ्कटेशचरणौ शरणं प्रपद्ये।
ಹಾಯ್ ಎಲ್ರಿಗೂ, ಗೀತಾಸ್ ವ್ಲಾಗ್ಸ್ ಇನ್ ಕನ್ನಡಕ್ಕೆ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಸ್ವಾಗತ. ಈಗ ನಾನು ಬೆಳಗಿನ ತಿಂಡಿಗೆ ಹಾಗೆ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ದಿನ ಹೇಗಿರುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕು ಅಥವಾ ಒಂದು ಕಮೆಂಟನ್ನು ಮಾಡಿ ಅಂತ ಹೇಳ್ತೀನಿ. ಹಾಗೆ ಈಗ ಬೆಳಗಿನ ತಿಂಡಿಗೆ ಹೆಸರು ಕಾಳಿನ ದೋಸೆ ಮಾಡಿ ಚಟ್ನಿ ಮಾಡಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಬ್ರೋಕಲಿ, ಸ್ವೀಟ್ ಕಾರ್ನು, ಟೊಮ್ಯಾಟೊ, ಈರುಳ್ಳಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಅಚ್ಚ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಉಪ್ಪು ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಕಲಸಿಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ಅದನ್ನು ಬಿಟ್ಟು ಆಮೇಲೆ ಅದರಿಂದ ಪರಾಟ ಮಾಡ್ತೀನಿ. ತನುಷ್ ಸ್ವಲ್ಪ ಬಿಸಿಯಾಗಿ ತಿನ್ನಲ್ಲ, ಹಾಗಾಗಿ ಸ್ವಲ್ಪ ಮುಂಚಿತವಾಗಲೇ ಅವನಿಗೆ ದೋಸೆ ರೆಡಿ ಮಾಡಿಡ್ತಾ ಇದ್ದೀನಿ. ಅವನು ಬಂದು ಸ್ವಲ್ಪ ತಣ್ಣಗಾದರೆ ತಿನ್ನಲಿಕ್ಕೆ ಇಷ್ಟಪಡ್ತಾನೆ. ಸಾಮಾನ್ಯ ಎಲ್ರಿಗೂ ಬಿಸಿ ಬಿಸಿಯಾಗಿ ತಿನ್ನೋಕೆ ಇಷ್ಟ ಆದರೆ ಇವನು ಸ್ವಲ್ಪ ಡಿಫ್ರೆಂಟು. ನಾವು ಮೂರು ಜನ ಒಂದಾದರೆ ಇವನೇ ಸಪ್ರೇಟು, ಇವನ ಹ್ಯಾಬಿಟ್ಸೇ ಸಪ್ರೇಟು, ಏನು ಬೇರೆ <laughs> ಸಪ್ರೇಟ್ ಅನ್ನೋಕ್ಕಿಂತ ಬೇರೆ. ಸೊ ಹಾಗಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ತಿಂತಾನೆ. ಸೊ ದೋಸೆ ರೆಡಿ ಆಯಿತು. ಹಾಗೆ ಅವನ ತಿಂಡಿ ಮುಗಿಸೋಷ್ಟರಲ್ಲಿ ನಾನು ಅವನ ಲಂಚ್ ಬಾಕ್ಸ್ಗೆ ಪರಾಟಾನ ರೆಡಿ ಮಾಡ್ತಾಯಿದ್ದೀನಿ. ಇನ್ನೇನು ನ್ಯೂ ಇಯರ್ ಬರೋದಿದೆ, ನನ್ನ ಸ್ವಲ್ಪ ಡೀಪ್ ಕ್ಲೀನಿಂಗ್ ಮಾಡೋದಿದೆ. ಡೀಪ್ ಕ್ಲೀನಿಂಗ್ ಅಂತ ಕರ್ಟನ್ಸ್ನ ಚೇಂಜ್ ಮಾಡಬೇಕು, ಸ್ವಲ್ಪ ಡಸ್ಟಿಂಗ್ ಎಲ್ಲ ಮಾಡಬೇಕು ಹೊಸ ವರ್ಷಕ್ಕೋಸ್ಕರ. ಇನ್ನು ಪೊಂಗಲ್ ಬರೋದಿದೆ, ಅದಕ್ಕೆ ಮುಂಚೆನೇ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆಲ್ಲ ಆಗುತ್ತೆ ಅಂತ. ಸೊ ಅಷ್ಟರಲ್ಲಿ ನಾನು ಸ್ವಲ್ಪ ಕಿಚನ್ ಸ್ಲ್ಯಾಬನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಈಗ ಅವನ ಲಂಚ್ ಬಾಕ್ಸಿಗೆ ಪರಾಟನ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಮೊಸರು, ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಬಟ್ ಅವನಿವತ್ತು ಟೊಮೆಟೊ ಸಾಸ್ ಬೇಕಂತಂದ, ಸೊ ಟೊಮೆಟೊ ಸಾಸ್ ಹಾಕ್ಕೊಡ್ತಾಯಿದ್ದೀನಿ. ಹಾಗೆ ವಾಟರ್ ಬಾಟಲ್ನ ಸ್ವಲ್ಪ ಚೇಂಜ್ ಮಾಡಿಬಿಟ್ಟೆ, ಶಶಾಂತ್ ವಾಟರ್ ಬಾಟ್ಲ್ ಇದು.
ನಮ್ಮ ಮನೆಯಲ್ಲಿ ಅವರಿಬ್ಬರು ಹೆಂಗೆ ಅಂದರೆ ಅವ್ರಿಗೆ ಯಾವ್ದು ಇಷ್ಟನೋ ಅವ್ರದ್ದು ಅಂತ ಇದು ಮಾಡ್ಕೊಂಡು ಬಿಡ್ತಾರೆ. ಅವ್ರಿಗೆ ಯಾವ್ದು ಇಷ್ಟನೋ ಅದರಲ್ಲೇ ತೊಗೊಂಡು ಹೋಗೋದು. ಶಶಾಂತದ ಅದು ವಾಟ್ರ್ ಬಾಟ್ಲು, ಅವನ ಅದು ಬಿಟ್ಟರೆ ಬೇರೆ ಯಾವ ಬಾಟ್ಲಲ್ಲೂ ತೊಗೊಂಡು ಹೋಗ್ತಾ ಇರಲಿಲ್ಲ. ತನುಷದು ಈ ಬಾಟ್ಲು ಬ್ಲೂ ಕಲರು ಮರ್ತೋಗ್ಬಿಟ್ಟು ಶಶಾಂತ್ಗೆ ಲಂಚ್ ಬಾಕ್ಸ್ ಕಟ್ತಾ ಇದ್ದೀನಿ ಅಂತ ಅಂದ್ಕೊಂಡು ಆ ಬಾಟ್ಲನ್ನ ಆ ಬಾಟ್ಲಲ್ಲಿ ನೀರು ಫಿಲ್ ಮಾಡಿಬಿಟ್ಟೆ. ಪರವಾಗಿಲ್ಲ ಎತ್ಕೊಂಡು ಹೋಗ್ತೀನಿ ಅಂದ, ಇಲ್ಲ ಅಂದರೆ ಮತ್ತೆ ಈಗ ಈ ಬಾಟ್ಲ್ಗೆ ಶಿಫ್ಟ್ ಮಾಡಬೇಕಾಗುತ್ತೆ. ಸರಿ, ಒಂದೊಂದು ದಿನ ಅಡ್ಜಸ್ಟ್ ಮಾಡ್ಕೊಳ್ತಾರೆ, ಅವ್ರವ್ರ ಬಾಟ್ಲ್ ಅಂತ ಫಿಕ್ಸ್ ಮಾಡ್ಕೊಳ್ತಿದ್ದಾರೆ. ಇದು ನಮ್ಮ ತನುಷಿದು ಪಿಂಕ್ ಕಲರ್, ಶಶಾಂತದ್ದು. ಇದು ನಮ್ಮ ಯಜಮಾನ್ರ ಬಾಟ್ಲು. ರಾತ್ರಿ ಮಲ್ಕೊಳ್ಳೋಕೆ ಮುಂಚೆ ಅವರು ಒಂದು ಬಾಟ್ಲ್ ನೀರು ಇಟ್ಕೊಳ್ತಾರೆ, ಮಧ್ಯದಲ್ಲಿ ಯಾವಾಗಲಾದ್ರೂ ಎಚ್ಚರ ಆದಾಗ ಕುಡಿಯೋಕ್ಕೆ. ನಾನು ಮಲ್ಕೊಳ್ಳುವಾಗ ಮಲ್ಕೊಳ್ಳೋಕೆ ಮುಂಚೆ ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಹೋಗಿ ಮಲ್ಕೊಳ್ತೀನಿ. ಮಧ್ಯದಲ್ಲೆಲ್ಲ ನನಗೇನು ಎಚ್ಚರ ಆಗಲ್ಲ, ಅವ್ರಿಗೆ ಎಚ್ಚರ ಆಗುತ್ತೆ, ಅವಾಗ ಸ್ವಲ್ಪ ನೀರು ಕುಡಿಬೇಕು ಅನ್ಸುತ್ತಂತೆ. ಮತ್ತು ಬೆಳಗ್ಗೆ ಎದ್ದ ತಕ್ಷಣವೇ ಹಲ್ಲುಜ್ಜದೆ ನೀರು ಕುಡಿಯೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ನನಗೆ ಅಭ್ಯಾಸ ಇಲ್ಲ. ಆಗಿನ ತಿಂಡಿಗೆ ಹೆಸರು ಕಾಳಿನ ದೋಸೆ, ಕಾಯಿ ಚಟ್ನಿ ಮಾಡಿದೆ. ಹಾಗೆ ಮಧ್ಯಾಹ್ನಕ್ಕೆ ಬ್ರೋಕಲಿ ಹಾಗೆ ಸ್ವೀಟ್ ಕಾರ್ನು ಇದಿಷ್ಟನ್ನು ಹಾಕ್ಬಿಟ್ಟು ಪರಾಟ ಮಾಡಿಕೊಟ್ಟಿದ್ದೀನಿ. ಮಧ್ಯಾಹ್ನಕ್ಕೆ ಅವರಿಬ್ಬರಿಗೆ ಬಿಸಿಯಾಗಿ ಮಾಡಿಕೊಡ್ತೀನಿ. ಈಗ ತನುಷಿದ್ ಮಾತ್ರ ಆಯಿತು. ಸೊ ಬ್ರೇಕ್ಫಾಸ್ಟು ಒಂದು, ಲಂಚು ಎರಡೂ ಆಯಿತು.
ಈಗ ಸ್ವಲ್ಪ ಕಿಚನ್ನು ಮೆಸ್ಸಿಯಾಗಿದೆ, ಅದನ್ನು ಕ್ಲೀನ್ ಮಾಡಿಬಿಟ್ಟು ಇನ್ನು ನಮ್ಮ ಯಜಮಾನ್ರು ಬಂದಮೇಲೆ ಶಶಾಂತ್ಗೆ ಅವ್ರಿಗೆ ಇಬ್ರಿಗೂ ಬ್ರೇಕ್ಫಾಸ್ಟ್ ಮಾಡಿಕೊಡ್ತೀನಿ. ಸೊ ಈಗ ಸ್ವಲ್ಪ ಫ್ರೀ ಆಗ್ತೀನಿ. ಈಗ
ಈಗ ಸ್ವಲ್ಪ ಮಟ್ಟಿಗೆ ಕ್ಲೀನ್ ಮಾಡಿಕೊಂಡೆ, ಸ್ಲ್ಯಾಬ್ ಮೇಲೆಲ್ಲ ಕ್ಲೀನ್ ಮಾಡಿದ್ದೀನಿ, ಸ್ಟವ್ ಎಲ್ಲ ಒರೆಸಿದ್ದೀನಿ, ಹಾಗೆ ಪಾತ್ರೆಗಳನ್ನು ಡಿಶ್ ವಾಷರ್ಗೆ ಹಾಕಿದ್ದೀನಿ. ಹಾಗೆ ನಿನ್ನೆ ಬಟ್ಟೆಗಳು ವಾಶ್ ಆಗಿತ್ತು, ಅದನ್ನ ಫೋಲ್ಡ್ ಮಾಡಿ ಅದರ ಅದ್ರ ಜಾಗಕ್ಕೆ ಇಟ್ಬಿಡೋಣ. ಇಲ್ಲ ಅಂದರೆ ಒಂದೊಂದು ಸಾರಿ ಏನಾಗುತ್ತೆ, ಬಟ್ಟೆಗಳು ತೊಗೊಂಡು ಬಂದು ಹಾಗೆ ಹಾಕಿ ಹಾಗೆ ಬಿಟ್ಬಿಟ್ಟಿರ್ತೀನಿ. ಈಗ ಇಲ್ಲ, ಈಗ ನಾನು ಹಾಗೆ ತೊಗೊಂಬಂದು ಇಟ್ಟಿದ್ರೆ ನಮ್ಮ ಯಜಮಾನ್ರು ಫೋಲ್ಡ್ ಮಾಡಿಕೊಡ್ತಾರೆ. ಇಲ್ಲ ಅಂತಂದರೆ ನಾನು ನನಗೆ ಯಾವಾಗ ಆಗುತ್ತೆ ಆವಾಗ ಫೋಲ್ಡ್ ಮಾಡ್ತೀನಿ. ಹಾಗೆ ಹಾಕಿದರೆ ವ್ರಿಂಕಲ್ಸ್ ಜಾಸ್ತಿ ಆಗಿಬಿಡುತ್ತೆ. ಸೊ ಹಾಗಾಗಿ ಆವಾಗಲೇ ಫೋಲ್ಡ್ ಮಾಡಿಟ್ಬಿಡೋಣ ಅಂತ ಅಂದ್ಕೊಂಡು ಫೋಲ್ಡ್ ಮಾಡಿಟ್ಟಿದ್ದೆ. ಈಗ ತನುಷ್ ಹೊರಡ್ತಾ ಇದ್ದಾನೆ. ಸೊ ಈಗ ಆಂಟಿ ಕೂಡ ಕ್ಲೀನ್ ಮಾಡೋಕ್ಕೆ ಬಂದರು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮಕ್ಕಳು ಹೋಗೋಕ್ಕೆ ಮುಂಚೆ ಬಂದು ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಅಂತ. ಅದು ಯಾವಾಗಲೂ ಲೇಟ್ ಮಾಡ್ತಾ ಇರ್ತಾರೆ. ಅವ್ನು ಹೋಗುವಾಗ ಬಂದು ರೆಡಿ ಮಾ ಅಂದರೆ ಕ್ಲೀನ್ ಮಾಡಿ ರಂಗೋಲಿ ಹಾಕ್ತಾ ಇರ್ತಾರೆ. ಮತ್ತು ಅವ್ರ ಮೊಮ್ಮಗ ಕೂಡ ಈಗ ಪ್ಲಸ್ ಒನ್ ಅಂತೆ, ಅದನ್ನೇ ಹೇಳ್ತಾ ಇದ್ರು ಇದ್ರು. ಸೊ ನಮ್ಮ ಬುಜ್ಜಿ ಕ್ಲೀನ್ ಮಾಡ್ತಾ ಇದ್ದಾಳೆ. <laughs> ಬುಜ್ಜಿ ಯಾಕೆ ಈ ಹೆಸರನ್ನು ಇಟ್ವಿ ಈ ರೋಬೋಗೆ ಅಂತಂದರೆ, ಈಗ ಕಲ್ಕಿ ಬಂತಲ್ಲ, ಅದರಲ್ಲಿ ಪ್ರಭಾಸ್ ಹೆಸರು, ಪ್ರಭಾಸ್ ಯೂಸ್ ಮಾಡೋ ಕಾರ್ನ ಹೆಸರು ಬುಜ್ಜಿ ಅಲ್ವಾ, ಅದು ನನ್ನ ದೊಡ್ಡ ಮಗನಿಗೆ ತುಂಬ ಇಷ್ಟ ಆಗಿತ್ತು. ಹಾಗಾಗಿ ಇದಕ್ಕೆ ಬುಜ್ಜಿ ಅಂತ ಹೆಸರಿಟ್ಟಿದ್ದೀವಿ.
ಇಲ್ಲಿ ಎರಡರಿಂದ ಮೂರು ದಿನ ನಾನು ಒರೆಸ್ತೀನಿ, ಮಿಕ್ಕಿದ ದಿನ ಎಲ್ಲ ಅವಳು ಒರೆಸ್ತಾಳೆ. ಬುಜ್ಜಿ ಇರೋದ್ರಿಂದ ನನಗೆ ಎಷ್ಟೋ ಕೆಲಸ ಕಡಿಮೆ ಆಗಿದೆ ಅಲ್ವಾ?
ಬುಜ್ಜಿ ಕ್ಲೀನ್ ಮಾಡ್ತಾಳೆ, ನೀನು ಗಲೀಜು ಮಾಡ್ತಿ.
ನೋಡಿ, ಇಷ್ಟು ವರ್ಷ ನಾನು ಮಾಡಿದ ಲೆಕ್ಕಕ್ಕಿಲ್ಲ, ಈಗ ಬುಜ್ಜಿ ಬಂದ ತಕ್ಷಣ ಅವಳೇ ಚೆನ್ನಾಗಿ ಕ್ಲೀನ್ ಮಾಡ್ತಾಳಂತ.
ಹಾಂ ಹಾಂ ಹಾಂ, ಏನು ಲೆಕ್ಕ ಇಲ್ಲ. ಹೌದು, ಅಷ್ಟೊಂದು ಗಲೀಜು ತೆಗಿತ್ತಲ್ಲ, ನೀನು ಏನು ಮಾಡ್ತಾ ಇದೀಯ ಯಾರು ಗೊತ್ತು?
ಹಾ, ಅಂದ್ರೆ ನಮ್ಮ ಮನೇಲಿ ಅಷ್ಟು ಹೌದೇಳಿ, ನನ್ಗಿಂತ ಅವಳೇ ಅನ್ಸುತ್ತೆ.
ಸುಮ್ಮನೆ ಹಂಗೆ ಹಿಂಗೆ ಇದು ಮಾಡ್ತಾ ಇದ್ದೆ ಅಷ್ಟೇ.
ಒಂದು ಮೂರ್ ನಾಲ್ಕು ದಿನಕ್ಕೆ ನಿಮ್ಗೆ ಏನಿಲ್ಲ ಅಂದ್ರೆ ಒಂದು ಇಷ್ಟು ಸಿಕ್ಕತ್ತೆ ಫೈನ್ ಡಸ್ಟು. ಅದೆಲ್ಲನೂ ಅದು ಅಂದರೆ ನಮ್ಮ ಮನೆಯಲ್ಲಿ ಅಷ್ಟೊಂದು ಡಸ್ಟ್ ಬರುತ್ತೆ ಔಟ್ಸೈಡಿಂದ ಅಂತ ಅರ್ಥ. ಸೊ ಅದನ್ನ ಅಷ್ಟು ನೀಟಾಗಿ ಕ್ಲೀನ್ ಮಾಡ್ತಾಳೆ, ನಿನ್ಗಿಂತ ಅವಳೇ ಬೆಟರು ಅಂತ ಹೇಳ್ತಾ ಇದ್ದಾಳೆ. ಸೊ ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಾಳೆ ಅಂತ, ನಿನ್ಗಿಂತ ಎಷ್ಟೋ ಬೆಟರ್, ಎಷ್ಟು ಕ್ಲೀನ್ ಮಾಡ್ತಾಳೆ ಅಂತ ಹೇಳ್ತಾರೆ. ಒಂದು ರೀತಿಯಲ್ಲಿ ನಿಜ, ಚೆನ್ನಾಗಿ ಕ್ಲೀನ್ ಮಾಡ್ತಾಳೆ. ಬಟ್ ಕಾರ್ನರ್ಸ್ ಎಲ್ಲ ಅದು ಅಷ್ಟು ಕ್ಲೀನ್ ಮಾಡಲ್ಲ. ಮತ್ತು ಈ ಕ್ಯಾಬಿನೆಟ್ ಕೆಳಗಡೆ ಹೋಗಲ್ಲ, ಹೈಟ್ ಕಡಿಮೆ ಇರೋದ್ರಿಂದ ಮಿಕ್ಕಿದ್ದೆಲ್ಲ ಜಾಗನೂ ಕವರ್ ಮಾಡ್ತಾಳೆ. ಡೈನಿಂಗ್ ಟೇಬಲ್ಲು ಮತ್ತು ಅಲ್ಮಾರಗಳ ಕೆಳಗಡೆ ಎಲ್ಲನೂ ಹೋಗಿ ಕ್ಲೀನಾಗಿ ಡಸ್ಟ್ ಮಾಡಿಕೊಂಡು ಮಾಪ್ ಹಾಕಿದ್ರೆ ಒರೆಸ್ಕೊಂಡು ಕೂಡ ಬಂದ್ಬಿಡ್ತಾಳೆ. ಅದೊಂದು ನನಗೆ ರಿಲೀಫ್. ಪಾತ್ರೆ ತೊಳೆಯೋಕ್ಕೆ ಮೆಷಿನ್ ಇರೋದ್ರಿಂದ ನನ್ನ ಅರ್ಧದಷ್ಟು ಪಾತ್ರೆ ತೊಳೆಯೋ ಕೆಲಸ ಕಡಿಮೆ ಆಗಿದೆ. ಅರ್ಧ ಮುಕ್ಕಾಲು ಭಾಗನೇ ಅಂದ್ಕೊಳ್ಳಿ. ದೊಡ್ಡ ದೊಡ್ಡ ಪಾತ್ರೆಗಳು, ಕುಕ್ಕರು, ಮಿಕ್ಸಿ ಅದೆಲ್ಲ ನಾನೇ ತೊಳೆದು ಬಿಡ್ತೀನಿ. ಮಿಕ್ಕಿದೆಲ್ಲನೂ ಡಿಶ್ ವಾಷರ್ ತೊಳೆಯುತ್ತೆ. ಬಟ್ಟೆಗಳು ವಾಷಿಂಗ್ ಮೆಷೀನು, ಒಣಗ್ಸೋಕ್ಕೆ ಡ್ರೈಯರು, ಆಮೇಲೆ ಮನೆ ಒರ್ಸೋಕ್ಕೆ ಕಸ ಗುಡಿಸಿ ಒರ್ಸೋಕ್ಕೆ ಬುಜ್ಜಿ, ಇದಿಷ್ಟಿದ್ದಾಳೆ. ನನ್ನ ಕೆಲಸ ಏನು? ಏನ್ರಿ ನನ್ನ ಕೆಲಸ? ಸುಮ್ಮನೆ ಕುತ್ಕೊಂಡು ಆರಾಮಾಗಿರೋದು. ಒಂದು ಅಡುಗೆಗೂ ಒಂದು ರಾಬರ್ಟ್ ಏನು ಮಾಡಬೇಕು?
ಹ್ಞೂ, ನನ್ನ ಕಾಲು ಒತ್ತೋದು, ನನ್ನ ಕಾಲು ಒತ್ತೋದು, ನನಗೆ ಕಾಫಿ ಮಾಡಿಕೊಡೋದು, ನಮ್ಗೆ ನೋಡ್ಕೊಳ್ಳೋದು.
ಹಾಂ ಆಮೇಲೆ ಹಾಂ ಸರಿ, ಅದಕ್ಕೂ ಒಂದು ರೋಬನ್ ತಗೊಂಬಂದ್ಬಿಡಿ, ಅದನ್ನು ಅವಳೇ ಮಾಡ್ತಾಳೆ.
ಹ್ಞೂ, ಅದೆಲ್ಲ ರೋಬೋ ಬೇಡ, ನೀನೇ ಇರಬೇಕು.
ಯಾಕೆ ನಾನೇ ಬೇಕು? ರೋಬ ಅಷ್ಟು ಚೆನ್ನಾಗಿ ಅಡುಗೆ ಮಾಡಲ್ವಾ?
ಹ್ಞೂ.
ಈಗ ಅಡುಗೆಗೆ ಒಂದು ರೋಬೋ ಅದನ್ನು ತೊಗೊಂಬಂದ್ಬಿಟ್ರೆ ನಮ್ಮ ಮನೇಲಿ ಫುಲ್ ರೋಬೋದೇ. ಇಲ್ಲ ಅಂತಂದರೆ ನಾನೇ ರಾತ್ರಿ ಹೊತ್ತು ಕ್ಲೀನ್ ಮಾಡ್ತಾಯಿದ್ದೆ. ಆದರೂ ನಾನು ಮಾಡ್ತೀನಪ್ಪ, ವಾರದಲ್ಲಿ ಎರಡರಿಂದ ಮೂರು ಸರಿ. ನಮ್ಮ ಯಜಮಾನ್ರು ಬೈತಾ ಇರ್ತಾರೆ, ಏನಕ್ಕೆ ಬುಜ್ಜಿನ ಇಟ್ಕೊಂಡು ನೀನೇ ಕ್ಲೀನ್ ಮಾಡ್ತಾ ಇರ್ತೀಯಾ ಅಂತ. ಅದೇನೋ ನನಗೆ ನಾನೇ ಮಾಡಿದ್ರೆ ಸ್ವಲ್ಪ ಸಮಾಧಾನ, ಅದು ಯಾವಾಗಲಾದ್ರೂ ಅಪರೂಪಕ್ಕೆ. ವಾರದಲ್ಲಿ ಎರಡರಿಂದ ಮೂರು ಸಾರಿ ನಾನೇ ಮಾಡಬೇಕು ಅಂತ. ಓಕೆ, ಈಗ ಅವಳು ಮಾಡಿ ಮುಗಿಸ್ಲಿ, ಮುಕ್ಕಾಲು ಅವರ್ ತೊಗೋತಾಳೆ. ಸೊ ಬುಜ್ಜಿ ಇರೋದ್ರಿಂದ ನನಗೆ ಎಷ್ಟು ಈಸಿ. ನಮ್ಮ ಯಜಮಾನ್ರಿಗೆ thank you ಹೇಳ್ಬೇಕು. ಇದೆಲ್ಲನೂ ಎಲ್ಲರೂ ಆ್ಯನಿವರ್ಸರಿಗಳಿಗೆ, ಬರ್ತ್ಡೇಗಳಿಗೆ ಸೀರೆ, ಚಿನ್ನ, ಬೆಳ್ಳಿ ಅತ್ತೆ ಕೊಟ್ಟರೆ ನಮ್ಮ ಯಜಮಾನ್ರು ನಿಂಗೆ ಯೂಸ್ ಆಗುತ್ತೆ, ನೀನು ಆರಾಮಾಗಿರ್ಬೋದು ಅಂತ ಹೇಳ್ಬಿಟ್ಟು ಇದೆಲ್ಲ ತಕ್ಕೊಡ್ತಾರೆ ನೋಡ್ರಪ್ಪ. ಇಂಥ ಗಂಡನ ಎಲ್ಲಾರ ಕಂಡೀರಾ? ಯಾಕ್ರಿ ನನಗೆ ಸೀರೆ, ಚಿನ್ನ, ಬೆಳ್ಳಿ ಅದೆಲ್ಲ ತಕ್ಕೊಡ್ದೆ ಇದು ತಕ್ಕೊಡ್ತೀರಿ ಈ ಥರ ಐಟಮ್ಸು?
ಸೀರೆ ನಿಮ್ಮ ಮನೆ ಕೆಲಸ ಮಾಡುತ್ತಾ?
ಹಾಂ, ಇಲ್ಲ, ಅದಕ್ಕೆ ಇವುಗಳು ತಕ್ಕೊಡೋದು.
ಅದಕ್ಕೆ. ಹ್ಞೂ.
ಹ್ಞೂ, ಒಟ್ಟಿನಲ್ಲಿ ನನ್ನ ಸ್ವಲ್ಪ ಸೋಂಬೇರಿ ಮಾಡ್ತಾ ಇದ್ದಾರೆ. ಇವೆಲ್ಲ ಕೆಲಸ ಮಾಡ್ತಾಯಿದ್ರೆ ನಾನು ಸ್ವಲ್ಪ ಆರಾಮಾಗಿರ್ಬೋದು ಅಂತ ಅಷ್ಟೆ. ಓಕೆ, ಅದು ಕೆಲಸ ಮಾಡಲಿ.
ಸೊ ಅದ್ರ ಪಾಡಿಗೆ ಅದು ಕೆಲಸ ಮಾಡ್ತಾ ಇರಲಿ. ಹಾಗೆ ನಾನು ಹೊಸ ವರ್ಷಕ್ಕೆ ಸ್ವಲ್ಪ ಕ್ಲೀನಿಂಗ್ ಮಾಡೋಣ ಅಂದ್ಕೊಂಡು ಫಸ್ಟಿಗೆ ಕರ್ಟನ್ಸನ್ನು ಕ್ಲೀನ್ ಮಾಡಬೇಕು. ಇನ್ನು ನಮಗೆ ಸಂಕ್ರಾಂತಿ ಹಬ್ಬ ಬೇರೆ ಬರುತ್ತೆ. ಶಶಾಂತ್ ಸ್ವಲ್ಪ ಹೆಲ್ಪ್ ಮಾಡ್ತಾನೆ, ಹಾಗಾಗಿ ಕರ್ಟನ್ಸ್ ಎಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿ ಈಗ ಸಾಯಂಕಾಲ ನಾವು ಟಿ ಟಿ ಡಿ ಕಡೆಗೆ ಹೊರಟಿದ್ದೀವಿ ಕ್ಯಾಲೆಂಡರ್ ತರೋಕ್ಕೆ.
ಹ್ಞೂ, ಈ ಕಾರ್ಗೆ ಮುಕ್ತಿ ಕೊಡಬೇಕು, ಪಾಪ ಅಳ್ತಾ ಇದೆ. ಅಳ್ತಾ ಇಲ್ಲ. ಓಕೆ, ಈಗ ಹೊರಡ್ತಾ ಇದ್ದೀವಿ ಟಿ ಟಿ ಡಿಗೆ. ಹೊಸ ವರ್ಷಕ್ಕೆ ಕ್ಯಾಲೆಂಡರ್ ತಗೊಂಡು ಬರಬೇಕು. ನೋಡಿ ಎಷ್ಟು ಟೈಮ್ ಆಯಿತು, ತಗೊಂಡೇ ಬಂದಿಲ್ಲ. ನಾಳೆ ಫಸ್ಟು. ಸೊ ಹೊಸ ವರ್ಷಕ್ಕೆ ಕ್ಯಾಲೆಂಡರ್ ಇರಬೇಕು. ನಮ್ಮ ಯಜಮಾನ್ರೆ ಲೇಟ್ ಮಾಡಿದ್ದು, ಕರ್ಕೊಂಡು ಹೋಗ್ರಿ ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ರೆ ಏನು ಕೇಳೋದೇ ಇಲ್ಲ. ಟಿ ವಿ ನೋಡ್ಕೊಂಡು ಸುಮ್ಮನೆ ಕುತ್ಕೊಂಡಿರ್ತಾರೆ. ಆಮೇಲೆ ಅವ್ರ ಫ್ರೆಂಡ್ಸ್ ಎಲ್ಲ ಏನೋ ಕೆಲಸ ಇದೆ ಬಾ ಅಂತ ಹೇಳಿದ್ರೆ ಫೋನ್ ಮಾಡಿದ್ರೆ ಹೋಗ್ಬಿಡ್ತಾರೆ. ನನಗೆ ಅಂತ ಟೈಮೇ ಕೊಡೋದಿಲ್ಲ ನಮ್ಮ ಯಜಮಾನ್ರು, ಅಲ್ವಾ?
ಅಲ್ವಾ?
ಹ್ಞೂ. ಸೊ ಈಗ ಇಲ್ಲ, ಹೋಗ್ಲೇಬೇಕು ಇವಾಗ. ಆ್ಯಕ್ಚುಲಿ ಶನಿವಾರ ಹೋಗೋಣ ಅಂದ್ಕೊಂಡಿದ್ದೆ. ಎರಡು ಸಾರಿ ತಿರುಮಲ ಪ್ರಸಾದ ಬಂದ್ಬಿಡ್ತು ಮನೆಗೆ. ಅಂದರೆ ನಮ್ಮ ಬಾಬಾ ಹೋಗಿದ್ರು ಮತ್ತು ನಮ್ಮ ಅಕ್ಕ ಅವ್ರು ಹೋಗಿದ್ರು. ಸೊ ಅವರೆಲ್ಲ ಪ್ರಸಾದ ಕಳಿಸಿದ್ರು. ಹಾಗಾಗಿ ನಾನು ಸ್ಯಾಟರ್ಡೆ ಹೋಗ್ಬೇಕಾಗಿದ್ದಿದ್ದು ರೀಸನ್ ಅಷ್ಟೇ, ಪ್ರಸಾದ ಸಿಕ್ಕುತ್ತೆ ಅಂತ. ವೀಕೆಂಡಲ್ಲಿ ಸಾಮಾನ್ಯ ಈ ಥರ ಏನಾದ್ರು ಸ್ಟಾಲ್ಗಳು ಹಾಕಿರ್ತಾರೆ. ಜಾಸ್ತಿ ಫ್ಯಾಬ್ ಇಂಡಿಯಾ ಅವ್ರು ಹಾಕ್ತಾರೆ. ಫ್ಯಾಬ್ ಇಂಡಿಯಾ ಅವ್ರದ್ದೇ ಇರಬೇಕು ಅಂತ ಅನ್ಕೊಳ್ತೀನಿ, ಅವರೇ ಜಾಸ್ತಿ ಹಾಕೋದು.
ಹೆಂಗೆ ಹೋಗ್ಬೇಕು ಯೋಚನೆ ಮಾಡ್ತಾ ಇದ್ದೀನಿ.
<laughs> ನೀವು ಅದು ಯೋಚನೆ ಮಾಡಿ. ಇಲ್ಲಿ ಮತ್ತೆ ಏನೋ ನಾಳೆಗೆ ದೇವಸ್ಥಾನಕ್ಕೆ.
ಸೊ ನೋಡಿ, ಫಸ್ಟ್ ಟೈಮ್ ಟ್ರೆಂಡ್ಸಲ್ಲಿ ಈ ಥರ ಡೆಕೋರೇಷನ್ ಮಾಡಿದ್ದಾರೆ. ಹ್ಮ್ ಇಲ್ಲೇ ಏನೋ ಸ್ಟಾಲ್ ಹಾಕ್ಬಿಟ್ಟಿದ್ದಾರೆ. ಸೊ ಯಾವಾಗಲೂ ಈ ಸಿಗ್ನಲ್ ಅಲ್ಲಿ ಸಿಕ್ಕಾಕೊಂಡು, ಅಂದ್ರೆ ಬೆಲ್ಟ್ ಹಾಕೊಳ್ದೆ ಫೈವ್ ಹಂಡ್ರೆಡ್ ರುಪೀಸ್ ಎಷ್ಟು ಸಾರಿ ಕಟ್ಟಿದೀನೋ ಗೊತ್ತಿಲ್ಲ, ನಮ್ಮ ಯಜಮಾನ್ರ ಕೈಲಿ ಬೈಸ್ಕೊಂಡು ಬೈಸ್ಕೊಂಡು. ಸೊ ಈಗ ಹಂಡ್ರೆಡ್ ಫಿಫ್ಟೀಸ್ ಅಲ್ಲ, ಏಕ್ದಮ್ ಫೈವ್ ಹಂಡ್ರೆಡ್ ರುಪೀಸ್. ಆ ಬೈಕಾದ್ರೂ ಎಲ್ಲ ರೂಲ್ಸ್ ಫಾಲೋ ಮಾಡ್ತಾರೆ ಅಂತ ಇರಬಹುದು, ಇರಬಹುದು ಅಲ್ಲ, ಅದೇನೆ. ಎಷ್ಟು ಟ್ರಾಫಿಕ್ ಇದೆ ನೋಡಿ, ಹಂಗೆ ನಿಂತ್ಕೊಂಡಿದ್ದಾರೆ ದೇವ್ರಿ. ನಾನು ಇಲ್ಲಿ ಕೂತ್ಕೊಳ್ಳುವಾಗ ಸೀಟ್ ಬೆಲ್ಟ್ ಹಾಕೊಳ್ಳೋದೇ ಮರ್ತೋಗ್ಬಿಟ್ ಮರ್ತೋಗ್ಬಿಟ್ಟಿದ್ದೀನಿ. ಹೆಂಗಂದ್ರೆ ಹಂಗ್ ಬರ್ತಾ ಇದ್ರೆಲ್ಲ ನ್ಯೂ ಇಯರ್ಗೆಲ್ಲ ಪಾರ್ಟಿಗೆ ಓಡೋಗ್ತಾ ಇದಾರೆ ಜನ ಎಲ್ಲ. ಅದಕ್ಕೆ ಎಷ್ಟು ಫಾಸ್ಟಾಗಿ ಬರ್ತಾ ಇದಾರಪ್ಪ.
ಇರುತ್ತಾ ಈಗ ದೇವಸ್ಥಾನ?
ಈ ರೀತಿ ಯಾಕೆ ಇರುತ್ತೆ? ಇಲ್ಲ ಅಂದ್ರೆ ಒಂದ್ ಲಾಂಗ್ ಔಟಿಂಗ್ ಆಗುತ್ತೆ, ಒಂದು ಲಾಂಗ್.
ಟ್ರಾಫಿಕ್ನಲ್ಲಿ ಟೂ ಅವರ್ ಕೂತ್ಕೊಂಡಿರೋದು ಲಾಂಗ್ ಔಟಿಂಗ್ ನಿಮಗೆ.
ಹ್ಞೂ, ನಾನು ನೀವು ಮಾತಾಡ್ತಾ ಇರ್ತೀವಿ, ಅದೊಂದು ಟೈಮ್ ಪಾಸ್ ಅಲ್ವಾ? ನೋಡಿ, ನಲ್ವತ್ತು ರೂಪಾಯಿ ಇಲ್ಲಿ ಸ್ಟ್ರಾಬೆರಿ ಅಲ್ಲಿ ನೈಂಟಿ ರುಪೀಸ್,
ಚಿಕ್ಕ
ಬಿಗ್ ಬಾಸ್ಕೆಟ್ ಅಲ್ಲಿ ನೈಂಟಿ ರುಪೀಸ್. ಅಲ್ಲೂ ಹೇಳಕ್ ಬರಲ್ಲ ಚೆನ್ನಾಗಿರತ್ತೆ ಅಂತ. ಬಿಗ್ ಬಾಸ್ಕೆಟ್ ಅಲ್ಲಿ ಫ್ರೂಟ್ಸ್ ನಂಗೇನು ಅಷ್ಟೊಂದು ಇಷ್ಟ ಆಗಿಲ್ಲ. ಗ್ರಾಸರಿ ಮಾತ್ರ ಇದರಲ್ಲಿ ಮಿಲ್ಕ್ ಬಾಸ್ಕೆಟ್ ಅಲ್ಲಿ ಚೆನ್ನಾಗಿರುತ್ತೆ. ಫ್ರೂಟ್ಸ್ ಅಷ್ಟೇ, ವೆಜಿಟೇಬಲ್ಸು ಅದ್ರಲ್ಲಿ ಚೆನ್ನಾಗಿರುತ್ತೆ. ಬಿಗ್ ಬಾಸ್ಕೆಟ್ ಅಷ್ಟೊಂದು ಇಷ್ಟ ಆಗಿಲ್ಲ ನಂಗೆ ಫ್ರೂಟ್ಸ್ ವೆಜಿಟೇಬಲ್ಸ್ ಎಲ್ಲ. ಕೆಲವೊಂದೊಂದು ಸಾರಿ ಅರ್ಜೆಂಟ್ ಇದ್ದಾಗ ತಗೊಳ್ತೀನಿ ನೋಡಿ, but rare. Only for grocery big basket ಒಳ್ಳೇದು. ಓಕೆ, ಈಗ ವೈಯಾಲಿ ಕಾವಲಲ್ಲಿರೋ ಟಿ ಟಿ ಡಿಗೆ ಹೋಗೋಣ. ಓಪನ್ ಇರತ್ತಾ ಏನು ಗೊತ್ತಿಲ್ಲ. ಸಾಯಂಕಾಲ ಸಾಮಾನ್ಯ ದೇವಸ್ಥಾನಗಳಿಗೆಲ್ಲ ಏನು ರಜೆ ಇಲ್ಲ, ಮಧ್ಯಾಹ್ನ ಮಾತ್ರ ಲಂಚ್ ಬ್ರೇಕ್ ಇರುತ್ತೆ, ಅಷ್ಟು ಬಿಟ್ಟರೆ ಕ್ಲೋಸ್ ಆಗಲ್ಲ. ಧನುರ್ಮಾಸ ಆಗಿರೋದ್ರಿಂದ ರಶ್ ಇರತ್ತಾ, ಕ್ಯಾಲೆಂಡರ್ ಸಿಕ್ಕತ್ತಾ ಗೊತ್ತಿಲ್ಲ. ಇಷ್ಟು ಲೇಟಾಗಿ ಹೋಗ್ತಾ ಇದ್ವಿ, ಸಿಕ್ಕಿಲ್ಲ ಅಂದ್ರೆ ನೋಡ್ಕೊಳ್ಳಿ. ತಿರುಪತಿಗೆ ಹೋಗಿ ಅಲ್ಲೋಗಿ ಕ್ಯಾಲೆಂಡರ್ ತಂದ್ಕೊಡ್ಬೇಕು ನನ್ಗೆ ನೀವೇ. ಎಷ್ಟು ಲೇಟಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಯಜಮಾನ್ರು.
ಅವರೆಲ್ಲ ಹೋಗುವಾಗ ಹೇಳೋದು, ಅವ್ರು ಎತ್ಕೊಂಡು ಬರ್ತಾ ಇದ್ರು.
ಏನು
ಆವಾಗೆಲ್ಲ ಹೇಳಲ್ಲ.
ನಾನೇ ತಗೊಂಬರ್ಬೇಕು,
ಹೋಗಿ ತಗೊಂಡ್ ಬಾ,
ತಿರುಪತಿ ಕರ್ಕೊಂಡೋಗಿ ತಗೊಂಬರ್ತೀನಿ.
ನೀ ಹೋಗ್ಬೇಕು.
ಸಾಮಾನ್ಯ ನಾವು ಹೆಬ್ಬಾಳ ಕಡೆ ಹೋಗಬೇಕಾಗಿತ್ತು, ಬಟ್ ಅಲ್ಲಿ ಕೆಲಸ ನಡೀತಾ ಇರೋದ್ರಿಂದ ಆ ರಸ್ತೆ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಸುಮಾರು ಟೈಮ್ ಆಯಿತು, ಅದು ಯಾವಾಗ ಕೆಲಸ ಫಿನಿಶ್ ಆಗಿ ಆ ರಸ್ತೆ ಓಪನ್ ಮಾಡ್ತಾರೋ ಗೊತ್ತಿಲ್ಲ. ಈಗ ಗೂಗಲ್ ಹೇಳಿದ ಕಡೆ ಹೊರಟ್ವಿ. ಹಾಗೆ ನಾವೀಗ ಹಳೇ ಮನೆ ಇತ್ತಲ್ಲ, ಆ ಏರಿಯಾಗೆ ಬಂದಿದ್ದೀವಿ. ಸೊ ನಾವು ಮದುವೆ ಆಗಿ ಬಂದು ಹೊಸದ್ರಲ್ಲಿ ಈ ರಸ್ತೆ ಹೇಗಿತ್ತು ಅಂತಂದರೆ ಐದು ಐದೂವರೆ ಮೇಲೆ ಜನರು ಎಲ್ಲೋ ಒಬ್ಬೊಬ್ಬರು ಕಾಣಿಸೋರು, ಭಯ ಆಗೋದು ನಮಗೆ ಆ ಟೈಮ್ಗೆ ಹೊರಗಡೆ ಬರೋಕ್ಕೆ. ಈಗ ನೋಡಿದ್ರೆ ಅಬ್ಬಾ, ಯಾವ ಕಡೆ ನೋಡಿದ್ರೂ ಗಜಿಬಿಜಿ ಗಜಿಬಿಜಿ ಅಂತ ಜನಗಳು ತುಂಬಿಕೊಂಡಿದ್ದಾರೆ, ಆ ಥರ ಆಗಿಬಿಟ್ಟಿದೆ. ಸೊ ಈಗ ನಾವು ಟಿ ಟಿ ಡಿ ಹತ್ರ ಬಂದ್ವಿ. ನಾಳೆ ಹೊಸ ವರ್ಷ ಅಲ್ವಾ, ಹಾಗಾಗಿ ಎಷ್ಟು ಚೆನ್ನಾಗಿ ಲೈಟ್ಗಳ ಅಲಂಕಾರ ಮಾಡಿದ್ದಾರೆ ನೋಡಿ ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಯಾವಾಗಲೂ ಡೇ ಟೈಮಲ್ಲೇ ಬಂದಿರೋದು, ಫಸ್ಟ್ ಟೈಮು ಸಾಯಂಕಾಲ ಟೈಮಲ್ಲಿ ಬಂದಿದ್ದೆ. ಸಾಯಂಕಾಲದಲ್ಲಿ ಆ ದೀಪದ ಬೆಳಕಲ್ಲಿ ದೇವಸ್ಥಾನ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೇ ನೋಡಿ ಇಲ್ಲಿ ಸೀತಾ, ರಾಮ, ಲಕ್ಷ್ಮಣ, ಸ್ಟಾರ್ಟಿಂಗಲ್ಲಿ ಗಣೇಶ ಸಿಗ್ತಾನೆ, ಅದನ್ನ ನೋಡಿಕೊಂಡು ಆಮೇಲೆ ಮೇಲ್ಗಡೆ ಹೋಗಬೇಕು. ಸುಮಾರು ಅಲಂಕಾರ ಮಾಡ್ತಾಯಿದ್ರು, ಅಂದರೆ ಹೂವಿನ ಅಲಂಕಾರ ಎಲ್ಲ ಇವನ್ ದೇವಸ್ಥಾನದ ಒಳಗಡೆ ಕೂಡ. ಇಲ್ಲೆಲ್ಲ ಫೋಟೋಗ್ರಾಫಿ, ವಿಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕೆ ಅಲೋ ಮಾಡಲ್ಲ. ಹಾಗೆ ಇವತ್ತು ಒಳಗಡೆ ಅಮ್ಮನವರ ದರ್ಶನ ಕೂಡ ಮಾಡಿದೆ. ಯಾವಾಗ ಬಂದಾಗಲೂ ಅಲ್ಲಿ ಕಲ್ಯಾಣೋತ್ಸವ ಇಲ್ಲ ಏನೋ ಒಂದು ನಡೀತಾ ಇರುತ್ತೆ. ಸೊ ಹಗ್ಗ ಕಟ್ಬಿಟ್ಟಿರ್ತಾರೆ ಒಳಗಡೆ ಹೋಗಬಾರ್ದು ಅಂತ. ಬರೀ ವೆಂಕಟೇಶ್ವರನ ದರ್ಶನ ಮಾತ್ರ ಮಾಡ್ಕೊಂಡು ಬರ್ತಾಯಿದ್ದೆ. ಇವತ್ತು ನಾನು ಪದ್ಮಾವತಿ ಅಮ್ಮ, ಅಲ್ಮೇಲ್ ಮಂಗಮ್ಮ ಅವ್ರನ್ನೂ ಕೂಡ ನೋಡ್ಕೊಂಡು ಬಂದೆ. ಸೊ ತುಂಬ ಚೆನ್ನಾಗಿ ದರ್ಶನ ಆಯಿತು, ಖಾಲಿ ಇತ್ತು. ಯಾವಾಗಲೂ ಸ್ವಲ್ಪ ಕ್ರೌಡ್ ಇರುತ್ತೆ, ಬಟ್ ಇವತ್ತು ನಿಧಾನಕ್ಕೆ ನಾವು ದರ್ಶನ ಮಾಡ್ಕೊಂಡು ಬಂದ್ವಿ. ಹಾಗೆ ಇಲ್ಲೇ ಕ್ಯಾಲೆಂಡ್ರ್ ಕೊಡೋದು, ಸೊ ಕ್ಯಾಲೆಂಡ್ರನ್ನು ತಗೊಂಡು ಮನೆ ಕಡೆಗೆ ಹೊರಟೆ. ನನಗೆ ಸ್ವಲ್ಪ ಭಯ ಆಯಿತು, ಕ್ಯಾಲೆಂಡ್ರ್ ಸಿಗಲ್ವೋ, ಏನಪ್ಪ ಮಾಡೋದು ಸಿಗದೆ ಹೋದರೆ ಅಂತ. ಸಿಗದೆ ಹೋದರೆ ಬೇರೆ ಕ್ಯಾಲೆಂಡ್ರ್ ತೊಗೊಳ್ತಾ ಇದ್ದೆ. ಅದೇನೋ ಗೊತ್ತಿಲ್ಲ, ಟಿ ಟಿ ಡಿಯಿಂದನೇ ಯಾವಾಗಲೂ ಟಿ ಟಿ ಡಿ ಕ್ಯಾಲೆಂಡ್ರನ್ನೇ ಹಾಕಿ ಅಭ್ಯಾಸ. ಸೊ ಬಾಗಿಲು ತೆಗೆದ ತಕ್ಷಣ ವೆಂಕಟೇಶ್ವರ ಕಾಣಿಸ್ತಾನೆ.
ಇವ್ರು ಬ ಇವ್ರು ಬರ್ಲಿಲ್ಲ, ರಶ್ ಇರುತ್ತೆ ಅಂತ. ಮತ್ತೆ ಅಲ್ಲಿ ಇದು ಸಿಕ್ಕಲ್ಲ, ಏನದು ಪಾರ್ಕಿಂಗ್ ಸಿಕ್ಕಲ್ಲ. ಹಂಗಾಗಿ ನಾನು ಒಬ್ಳೆ ಹೋಗಿ ಬಂದೆ. ಮೇನ್ ಆಗಿ ಕ್ಯಾಲೆಂಡರ್ ತಗೋಬೇಕಿತ್ತು, ದೇವ್ರ ದರ್ಶನ ಆಗ್ಬೇಕಿತ್ತು, ಎರಡು ಈಸಿಯಾಗಿ ಆಯ್ತು. ತುಂಬಾ ಖಾಲಿ ಇದೆ.
ಲಡ್ಡು ಇರ್ಲಿಲ್ವಾ?
ಲಡ್ಡು ನಾಳೆಗೆ ಆ ಮಾಡಿ ಮಾಡಿ ತಗೊಂಬಂದ ಅಲ್ಲಿ ಒಂದ್ ಕಡೆ ಇಡ್ತಾ ಇದ್ರು ಒಂದು ರೂಮಲ್ಲಿ.
ಏನೋದು?
ಇಲ್ಲ ಇವತ್ತಿಲ್ಲ, ನಾಳೆ ಬನ್ನಿ ಅಂತ ಇದ್ರು, ಕೇಳ್ದೆ.
Please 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 please.
ನಾಳೆ ನ್ಯೂ ಇಯರ್ಗೆ ಸುಮಾರು ಕ್ರೌಡ್ ಇರತ್ತೆ ಅನ್ಸುತ್ತೆ. ಮತ್ತೆ ದೇವಸ್ಥಾನ ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ತಾ ಇದ್ರು, ಹೂವಿನ ಅಲಂಕಾರ. ಓಕೆ, ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯ್ತು, ಖಾಲಿಯಾಗಿತ್ತು. ಈ ಸಾರಿ ನಾವು ಇದು ಏನು ಅಲ್ಮೇಲು ಮಂಗಮ್ಮ ಮತ್ತೆ ಪದ್ಮಾವತಿ ಆ ಆ ಅಮ್ಮಂದಿರ ದರ್ಶನ ಕೂಡ ಮಾಡಿದೆ ಫಸ್ಟ್ ಟೈಮ್ ನಾನು. ಯಾಕಂದ್ರೆ ಮುಂಚೆಲ್ಲ ದೇವ್ರನ್ನ ನೋಡ್ಕೊಂಡು ಹಂಗೆ ಬಂದ್ಬಿಡ್ಬೇಕಿತ್ತು, ಹಿಂದ್ಗಡೆ ಎಲ್ಲ ಬಿಡ್ತಾ ಇರ್ಲಿಲ್ಲ. ಇವತ್ತು ಖಾಲಿ ಇದ್ದಿದ್ದಕ್ಕೆ ಹಿಂದ್ಗಡೆ ಬಿಟ್ರು, ಅವ್ರ ದರ್ಶನ ಕೂಡ ಆಯ್ತು ಚೆನ್ನಾಗಿ. ಸೊ ಈಗ ಮನೆ ಹತ್ರ ಬಂದ್ವಿ, ಸುಮಾರು ಟ್ರಾಫಿಕ್ ಇದೆ. ಎಲ್ಲ ಹೊಸ ವರ್ಷ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಹೋಗ್ತಾ ಇದಾರೆ, ಅಷ್ಟೊಂದು ಟ್ರಾಫಿಕ್ ಇದೆ ಅಬ್ಬಾ. ನೋಡಿ ನೋಡಿ ಹೆಂಗಿದೆ ನಮ್ಮನೆ ಹತ್ರ ಟ್ರಾಫಿಕ್.
ಸೊ ಹಂಗೂ ಹಿಂಗೂ ಕ್ಯಾಲೆಂಡರ್ ತೊಗೊಂಬಂದಾಯಿತು, ಅದನ್ನು ದೇವ್ರ ಹತ್ರ ಇಟ್ಟಿದ್ದೀನಿ. ಎರಡು ತೊಗೊಂಬಂದೆ, ಒಂದು ಹಾಲಲ್ಲಿ ಹಾಕೋಕ್ಕೆ, ಹಾಗೆ ಇನ್ನೊಂದು ಮಕ್ಕಳ ರೂಮಲ್ಲಿ. ತಿರ್ತನಿಗೆ ಹೋದಾಗ ಅಲ್ಲಿಂದ ಕೂಡ ಸುಬ್ರಹ್ಮಣ್ಯಂದು ಒಂದು ಕ್ಯಾಲೆಂಡ್ರನ್ನ ತಂದಿದ್ದೆ, ಅದನ್ನು ನಮ್ಮ ರೂಮಲ್ಲಿ ಹಾಕಿದ್ದೀನಿ. ಹಾಗೆ ಮುಂಚೆ ಎಲ್ಲ ಬ್ಯಾಂಕ್ಗಳಲ್ಲಿ ಕೊಡೋರು, ಈಗ ಯಾರು ಕೊಡಲ್ಲ ಕ್ಯಾಲೆಂಡ್ರು ಮತ್ತು ಡೈರಿ ಎಲ್ಲ ಕೊಡೋರು, ಅಥವಾ ನಮ್ಮ ಯಜಮಾನ್ರು ಈಸ್ಕೊಳ್ಳಲ್ವಾ ಗೊತ್ತಿಲ್ಲ.
Thirty-three thousand tonnes, just log that figure.
ಯಾರಿಗೆ two thousand twenty ಫೋರ್ಗೆ bye ಬಾಯಾ?
Let's assume that half of that gold is state owned.
Hi ಹೇಳಿ ಟ್ವೆಂಟಿ ಫೈವ್ಗೆ.
Probably higher, but let's assume so sixteen thousand tonnes, seventeen thousand
ಬರಲಿ ಆಮೇಲೆ.
ಹೊಸ
tonnes.
This man stands in front of an oven with a temperature of thirteen
ವರ್ಷಕ್ಕೇನು special? ನಿದ್ದೆ
ಪೂಜೆ ಮಾಡು.
hundred degrees, which has been blazing for three days and three
ಮಾಡೋದಷ್ಟೇನಾ? no ಸೆಲೆಬ್ರೇಷನಾ?
ಅದೇ celebration.
nights. When the oven was finally opened, he took out the teapot called.
ಮಲ್ಕೊಂಡು ನಿದ್ದೆ ಹೊಡೆಯೋದು.
ಹನ್ನೆರಡು ಗಂಟೆವರೆಗೂ ಎದ್ದಿರ್ತೀವಲ್ಲ, ಸ್ವಲ್ಪ ಡ್ರೈ ಫ್ರೂಟ್ಸು ಹಾಗೆ ಕಡಲೆಕಾಯನ್ನು ಬೇಯಿಸಿಟ್ಟಿದ್ದೆ, ಸ್ವಲ್ಪ ಸ್ನ್ಯಾಕ್ಸ್ ಕೂಡ ಇತ್ತು. ಯಾಕೋ ಗೊತ್ತಿಲ್ಲ ಇವತ್ತು ಮಕ್ಕಳು ಇಲ್ಲ, ನಾವು ಬೇಗ ಮಲ್ಕೊಂಡು ಬಿಡ್ತೀವಮ್ಮ, ಹನ್ನೆರಡು ಗಂಟೆವರೆಗೂ ಎದ್ದಿರಲ್ಲ ಅಂತ. ನಮ್ಮ ಯಜಮಾನ್ರಂತೂ ಅವ್ರು ಎದ್ದೇ ಇರಲ್ಲ, ಯಾವಾಗಲಾದರೂ ಅಪರೂಪ. ಹಾಗೆ ನೆಟ್ಫ್ಲಿಕ್ಸಲ್ಲಿ ಭೈರತಿ ರಣಗಲ್ ಅವರ ಶಿವರಾಜ್ ಕುಮಾರ್ ಅವರ ಮೂವಿ ಬರ್ತಾಯಿತ್ತು, ಅದನ್ನು ನೋಡೋಣ ಅಂತ ಅಂದ್ಕೊಂಡು ನಾನೊಬ್ಬಳೇ ಕೂತ್ಕೊಂಡಿದ್ದೆ, ಇವರೆಲ್ಲ ಹೋಗಿ ಮಲ್ಕೊಂಡ್ಬಿಟ್ರು. ಹನ್ನೆರಡು ಗಂಟೆ ಆಗೋಷ್ಟರೊಳಗಡೆ ಎಲ್ರಿಗೂ ವಿಶಸ್ಸನ್ನು ಕಳಿಸ್ದೆ. ಸೊ ನಿಮಗೆ ಸ್ವಲ್ಪ ಲೇಟಾಗಿ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಈ ವರ್ಷ ಎಲ್ಲರ ಬಾಳಲ್ಲಿ ಹೊಸತನ ತರಲಿ, ಹಾಗೆ ಎಲ್ಲರ ಇಷ್ಟಾರ್ಥಗಳನ್ನು ಭಗವಂತ ನೆರವೇರಿಸಲಿ, ನಿಮ್ಮ ಕಷ್ಟಗಳೆಲ್ಲ ಹೋಗಿ ಸುಖ ಸಂತೋಷ ನೆಮ್ಮದಿ ಸಿಕ್ಕಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.